ನಮೋಸ್ತು ಗುರವೇ ತುಭ್ಯಂ. ಯೇನ ವೇದಾಃ ಸುರಕ್ಷಿತಾಃ ಯೇನ ಭಾರತ ದೇಶೋಯಂ ಏಕರಾಷ್ಟ್ರೀಕೃತ ಸ್ವಯಂ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಶೋಕೆಯ ಶ್ರೀ ರಾಮಚಂದ್ರಾಪುರ ಮಠದ ಅಂಗಳದಲ್ಲಿ ಇಂದೊಂದು ತುಂಬ ಒಳ್ಳೆಯ ಕಾರ್ಯಕ್ರಮ. ಈ ಸಾಲಿನ ಸಂಸ್ಕೃತ ಪ್ರತಿಭಾ ಪುರಸ್ಕಾರ. ವಿದ್ಯಾರ್ಥಿಗಳು ಯಾರು ಸಂಸ್ಕೃತವನ್ನು ತೆಗೆದುಕೊಂಡಿದ್ದಾರೋ, ಒಳ್ಳೆಯ ಅಂಕಗಳನ್ನು ಪಡೆದುಕೊಂಡಿದ್ದಾರೋ ಅವರ ಬೆನ್ನು ತಟ್ಟುವ ಕಾರ್ಯಕ್ರಮ, ಅವರನ್ನು ಪ್ರೋತ್ಸಾಹಿಸುವ ಕಾರ್ಯಕ್ರಮ, ತುಂಬ ಒಳ್ಳೆಯ ಕಾರ್ಯಕ್ರಮ, ಸರ್ವತ್ರ ಆಗಲೇಬೇಕಾಗಿರುವಂಥ ಒಂದು ಕಾರ್ಯಕ್ರಮ ಇದು. ನಾವು ಏನು ಮಾತನಾಡ್ತೇವೆ ಅನ್ನೋದು ತುಂಬ ಮುಖ್ಯ. ಮನಸ್ಸಿನಲ್ಲಿರುವುದು ಮಾತಾಗಿ ಹೊರಗೆ ಬರ್ತದಂತೆ. ಮಾತು ಅಂದ್ರೆ ಹಾಗೆ ತಾನೆ, ಅದೊಂದು ವಾಹನ. ನಮ್ಮೊಳಗಿನ ಭಾವಗಳು, ವಿಚಾರಗಳು ಅಕ್ಷರ ರೂಪಗಳನ್ನು, ಪದರೂಪಗಳನ್ನು, ವಾಕ್ಯ ರೂಪಗಳನ್ನು ತಾಳಿ ಹೊರಗೆ ಬರ್ತವೆ. ಹಾಗಾಗಿ ಮನಸ್ಸಿನಲ್ಲಿರುವುದು ಮಾತಾಗಿ ಹೊರಗೆ ಬರ್ತದೆ. ಹಾಗೆಯೇ ಇದಕ್ಕೊಂದು ರಿವರ್ಸ್ ಆಕ್ಷನ್ ಕೂಡ ಇದೆ ಅಂತ. ನಮ್ಮ ಮಾತಲ್ಲಿ ಏನಿದೆಯೋ ನಿಧಾನಕ್ಕೆ ಮನಸ್ಸಿಗೆ ಬರ್ತದೆ ಅದು ಅಂತ. ನುಡಿ ನಮ್ಮ ಹೃದಯದ ಮೇಲೆ, ಮನಸ್ಸಿನ ಮೇಲೆ, ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರ್ತದೆ ಅದು. ನೀವು ಇಂಗ್ಲೀಷ್ ಮಾತಾಡ್ತಾ ಹೋದರೆ ನಿಮಗೇ ಗೊತ್ತಿಲ್ಲದೆ ಆಂಗ್ಲರ ಸಂಸ್ಕಾರಗಳು, ಕುಸಂಸ್ಕಾರಗಳು ಅವು ನಮ್ಮಲ್ಲಿ ಬೆಳೀತಾ ಹೋಗ್ತವೆ. ಯಾಕೆಂದ್ರೆ ಆ ಪದಗಳ ಹಿಂದೆ, ವಾಕ್ಯಗಳ ಹಿಂದೆ ಆ ಜನಜೀವನ ಇದೆ, ಆ ಹೃದಯಗಳು, ಮನಸ್ಸುಗಳು ಇದ್ದಾವೆ ಅಂತ. ಹಾಗಾಗಿ ಆ ಪದಗಳ, ವಾಕ್ಯಗಳ ಮೂಲಕವಾಗಿ ಅಲ್ಲಿಯ ಒಂದು ವಾತಾವರಣ, ಸಂಸ್ಕಾರ ಅದು ನಮಗೆ ಬರ್ಲಿಕ್ಕೆ ಸಾಧ್ಯ ಇದೆ. ಅದೇ ನೀವು ಸಂಸ್ಕೃತ ಮಾತನಾಡಿದರೆ, ಸಂಸ್ಕೃತವನ್ನು ಯಾರು ಮೊದಲು ಮಾತನಾಡಿದ್ರೋ, ಅವ್ರು ಯಾವ ಸಂಸ್ಕಾರದವರಾಗಿದ್ರೋ, ಅವ್ರು ಎಂಥವರಾಗಿದ್ರೋ ಆ ಸಂಸ್ಕಾರಗಳು ನಮಗೆ ಬರ್ಲಿಕ್ಕೆ ಸಾಧ್ಯ ಇದೆ. ತುಂಬ ಮಹತ್ವದ್ದಿದು ಅಂತ. ನಾವೇನನ್ನು ಊಟ ಮಾಡ್ತೇವೆ ಅದೇ ನಮ್ಮ ಮನಸ್ಸಾಗ್ತದೆ. ಹಾಗೆ ನಾವು ಏನನ್ನು ಮಾತಾಡ್ತೇವೆ ಅದೇ ನಮ್ಮ ಮನಸ್ಸಾಗ್ತದೆ. ಚಿಕ್ಕ ಮಕ್ಕಳು ಶಾಲೆಗೆ ಹೋಗುವಾಗ ಕೆಲವು ಬಾರಿ ಬೇಡದ ಕೆಲವು ಶಬ್ದಗಳನ್ನು ಕಲ್ತ್ಕೊಂಡು ಬರ್ತೇವೆ.
ಅಪ್ಪ ಅಮ್ಮ ಗಾಬರಿ ಆಗ್ತಾರೆ. ಯಾಕೆ? ಯಾಕೆಂದ್ರೆ ನಿಧಾನಕ್ಕೆ ಅದು ತಲೆಗೆ ಬರ್ತದೆ, ಮಗುವಿಗೆ ಹೃದಯಕ್ಕೆ ಬರ್ತದೆ, ಜೀವನಕ್ಕೆ ಬರ್ತದೆ ಅಂತ. ಅದು ಬರಬಾರ್ದು ಅಂತ. ಹಾಗಾಗಿ ನಾವು ಯಾವ ಭಾಷೆ ಮಾತನಾಡ್ತೇವೆ ಅನ್ನೋದು ತುಂಬ ತುಂಬ ಮುಖ್ಯ. ಸಂಸ್ಕೃತದಂಥ ಭಾಷೆ ಬೇರೆ ಇಲ್ಲ. ಅದಕ್ಕೆ ಸರಿ ಮಿಗಿಲು ಎರಡೂ ಇಲ್ಲ ಈ ಪ್ರಪಂಚದಲ್ಲಿ. ಸಂಸ್ಕೃತಂ ನಾಮ ದೈವೀ ವಾಕ್, ದೇವತೆಗಳು ಆಡುವ ಭಾಷೆ ಅಂತ. ಅದನ್ನು ಹೀಗೆ ತಗೊಳ್ಳಿ, ದೇವತೆಗಳು ಆ ಭಾಷೆ ಮಾತಾಡ್ತಾರೆ ಅದನ್ನು ಹೀಗೆ ತಗೊಂಡ್ರೆ ಆ ಭಾಷೆ ಮಾತನಾಡೋರು ದೇವತೆಗಳಾಗ್ತಾರೆ, ದೇವತೆಗಳಂತೆ ಆಗ್ತಾರೆ, ಅಂಥ ಮನಸ್ಸುಳ್ಳವರಾಗ್ತಾರೆ, ಅಂಥ ಸಂಸ್ಕಾರವನ್ನ ಅವರು ಬೆಳೆಸ್ಕೊಳ್ತಾರೆ ಅಂತ. ನಾವು ಯಾವಾಗಲೂ ಒಂದು ಉದಾಹರಣೆ ಕೊಡ್ತಾ ಇರ್ತೇವೆ. ಈಗ ಸ್ವರ್ಗೇ ಲೋಕೆ ಕಾಮಧುಗ್ಭವತಿ ಅಂತ ಒಂದು ಮಾತಿದೆ. ಕಾಮಧೇನು ಸ್ವರ್ಗದಲ್ಲಿರ್ತದೆ ಅಂತ. ಅದನ್ನು ಹೀಗೆ ತಗೊಂಡ್ರೆ ಕಾಮಧೇನು ಎಲ್ಲಿರ್ತದೋ ಅದೇ ಸ್ವರ್ಗ ಆಗ್ತದೆ ಅಂತ. ಹಾಗೆ ಇದೆಲ್ಲವೂ ಕೂಡ ಅಂತ. ಹಾಗಾಗಿ ನೀವು ಸಂಸ್ಕೃತ ಮಾತನಾಡ್ತಾ ಹೋದ್ರೆ ನೀವು ದೇವತೆಗಳಂತೆ ಆಗ್ತೀರಿ, ನಿಮ್ಮ ಮನಸ್ಸು ದೇವತ್ವವನ್ನು ತುಂಬಿಕೊಳ್ತದೆ. ಯಾಕೆಂದ್ರೆ ಆ ಪದಗಳು, ಅಕ್ಷರಗಳು, ಆ ಇಡೀ ಸಂವಿಧಾನ ಇದೆಯಲ್ಲ, ಅದು ದೈವತ್ವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ. ಹಾಗಾಗಿ ಆ ಭಾಷೆಯಲ್ಲಿ ಬೇಡದ ಸಂಗತಿಗಳನ್ನು ತರಲಿಕ್ಕೆ ತುಂಬಾ ವ್ಯವಸ್ಥೆಗಳೇ ಇಲ್ಲ ಅಲ್ಲಿ. ಆ ಭಾಷೆ ಆ ರೀತಿ ಹೋಗೋದೇ ಇಲ್ಲ ಅಂತ. ಹಾಗಾಗಿ ತುಂಬಾ ಮುಖ್ಯ ಇದು ಎಂಬುದಾಗಿ ನಾವು ಭಾವಿಸುವಂಥದ್ದು, ಸಂಸ್ಕೃತವನ್ನ ಕಲಿಯುವಂಥದ್ದು, ಮಾತನಾಡುವಂಥದ್ದು, ಹೃದಯದಲ್ಲಿ ಇಟ್ಟುಕೊಳ್ಳುವಂಥದ್ದು. ಮತ್ತೆ ಸಂಸ್ಕೃತವನ್ನು ನೀವು ಕಲ್ತ್ರಿ ಅಂತಾದ್ರೆ ದೊಡ್ಡದೊಂದು ನಿಧಿ ನಿಮಗೆ ಸಿಕ್ಕದಂತೆ. ಯಾಕೆಂದ್ರೆ ಅಷ್ಟು ದೊಡ್ಡ ಜ್ಞಾನ ಭಂಡಾರ ಇದೆ ಸಂಸ್ಕೃತದಲ್ಲಿದೆ ಅದು. ಈ ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಇಲ್ಲದೆ ಇರತಕ್ಕಂಥ ಅತ್ಯದ್ಭುತವಾಗಿರ್ತಕ್ಕಂಥ ದೊಡ್ಡದೊಂದು ಅರಿವಿನ ಭಂಡಾರ ಆ ಭಾಷೆಯಲ್ಲಿದೆ. ಅದನ್ನು ಕಲ್ತವರಿಗೂ ಸಿಗ್ತದೆ, ಅದೊಂದು ದ್ವಾರ ಇದ್ದಂತೆ. ಹಾಗಾಗಿ ನೀವು ಯಾವ ಕಾರಣಕ್ಕೆ ಇದಕ್ಕೆ ಬಂದ್ರೋ ಬಂದಿದ್ದೀರಿ, ನೀವು ಮುಂದುವರಿಸಿ ಇದನ್ನು ಚೆನ್ನಾಗಿ ಮಾತನಾಡುವಷ್ಟು, ಮಾತನಾಡ್ತಾ ಇರುವಷ್ಟು. ನಮ್ಮಲ್ಲಿ ಸತ್ಯನಾರಾಯಣ ಶರ್ಮರು ಇಲ್ಲಿ ಬಹುಶಃ ಇಲ್ಲಿ ಇದ್ದಾರೆ ಅಂತ ಅನ್ಕೊಳ್ತೇನೆ. ಇಲ್ಲಿ ನಮ್ಮ ವರಿಷ್ಠಾಚಾರ್ಯರು, ಈ ವಿಶ್ವವಿದ್ಯಾಪೀಠದ ವರಿಷ್ಠಾಚಾರ್ಯರು, ಅವರ ಮನೆ ವಾತಾವರಣ ಹೇಗೆ ಅಂದ್ರೆ, ಅವ್ರ ಮಕ್ಕಳು ಅವರು ಬೇರೆ ಬೇರೆ ವಿಷಯಗಳನ್ನು ಓದ್ಕೊಂಡು ಬಂದಿದ್ದಾರೆ ಜೀವನದಲ್ಲಿ. ಸಂಸ್ಕೃತ ಚೆನ್ನಾಗಿ ಮಾತಾಡ್ತಾರೆ, ಯಾಕೆಂದ್ರೆ ಮನೆ ಭಾಷೆ ಸಂಸ್ಕೃತ, ಮನೆಯಲ್ಲಿ ಸಂಸ್ಕೃತವನ್ನೇ ಮಾತನಾಡೋದು ಅಂತ. ಹಾಗಾಗಿ ಅವರ ಹೆಂಡತಿ, ಮಕ್ಕಳು ಅಲ್ಲಿ ಕೆಲಸಕ್ಕೆ ಬರೋರಿಗೂ ಸಂಸ್ಕೃತ ಬರುವಂತೆ ಆಗ್ಬಿಡ್ತದೆ ಅಂತ. ಯಾಕಂದ್ರೆ ಕೇಳ್ತಾ ಇರ್ತಾರೆ ಆ ಶಬ್ದಗಳನ್ನ. ಹಾಗಾಗಿ ಅಂಥದ್ದೊಂದು ಅದ್ಭುತಕ್ಕೆ ನೀವು ನಿಮ್ಮನ್ನು ತೆರ್ಕೊಂಡಿದ್ದೀರಿ. ನಾನು ನಿಮ್ಗೆ ಇಷ್ಟನ್ನೇ ಹೇಳುವಂಥದ್ದು, ದೊಡ್ಡ ಅದ್ಭುತ ಲೋಕ ಬಂದ್ರ ಬಾಗಿಲು ನಿಮಗೆ ತೆರೆದಿದೆ, ನೀವು ಒಳಗಡೆ ಹೋಗ್ಬೇಕು.
ಅಲ್ಲಿ ಕಾಲ ಕಳಿಬೇಕು ನೀವು, ಅಲ್ಲಿರುವ ನಿಧಿಗಳನ್ನು, ರತ್ನಗಳನ್ನು ಎತ್ಕೊಂಡು ಬರಬೇಕು ನೀವು. ಹಾಗಾಗಬೇಕು ಅನ್ನುವಂಥದ್ದು ನಮ್ಮ ಒಂದು ಮಹದಾಶಯ. ಹಾಗಾಗಿ ನಾವು ಅಭಿನಂದಿಸ್ತೇವೆ. ಅದು ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಂಸ್ಕೃತಾಧ್ಯಾಪಕರ ಸಂಘ ಇರ್ಬೋದು, ಉತ್ತರ ಕನ್ನಡ ಜಿಲ್ಲಾ ಪ್ರೌಢಶಾಲಾ ಸಂಸ್ಕೃತ ಶಿಕ್ಷಕರ ಸಂಘ ಇರ್ಬೋದು, ಸಮ್ಯಕ್, ನಮ್ಮ ಸಮ್ಯಕ್ ಪ್ರತಿಷ್ಠಾನ. ಸಮ್ಯಕ್ ಅನ್ನೋದನ್ನ ಸಂಜ್ಞಾ ಭಾಷೆಯಲ್ಲಿ ಹೇಳೋದಾದ್ರೆ ಹೀಗೆ ಮಾಡಬೇಕಾಗ್ತದೆ ಅಂತ. ಸಮ್ಯಕ್ ಅಂದ್ರೆ ಇದು ಅಂತ. ಹಾಗೆ ಇದ್ದಾರೆ ಅವರು, ಕೆಲವಾರು ವರ್ಷಗಳಿಂದ ನಮ್ಮ ಸಂಪರ್ಕ ಬಳಕೆ ಇದ್ದಾರೆ ಅವರು. ಈ ಮೂರು ಸಂಸ್ಥೆಗಳು ಸೇರಿ ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ದಾವೆ. ಮಠಕ್ಕೂ ಒಂದು ಧನ್ಯತಾ ಭಾವ ಇದೆ, ಇಂಥ ಕಾರ್ಯಕ್ರಮ ಇಲ್ಲಿ ನಡೀತು ಅನ್ನೋದು ನಮಗೊಂದು ಸಂತೋಷ ಕೊಡುವಂಥದ್ದು ಅಂತ. ಹಾಗಾಗಿ ಇನ್ನು ಮುಂದೆ ಇಂಥ ಕಾರ್ಯಕ್ರಮ ಆಯೋಜನೆ ಮಾಡೋದಾದ್ರೆ ನೀವು ನಮ್ಮನ್ನು ಕೇಳಬೇಕಾಗಿಲ್ಲ, ಯಾಕೆಂದ್ರೆ ಇದು ನಿಮ್ಮ ಭೂಮಿ, ಇದು ನಿಮ್ಮ ಆಡುಂಬಲ, ಇದು ನೀವು ಇಲ್ಲಿಗೆ ಬರಬೇಕು, ಕಾರ್ಯಕ್ರಮಗಳನ್ನು ಮಾಡಬೇಕು ಯಾವಾಗಲೂ ಕೂಡ. ಇದು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡ್ಬಿಡಿ ಅಂತ, ಇದೊಂದು ಇದೆ ಸ್ಥಾನ ಅಂತ. ಇಂಥ ಕಾರ್ಯಕ್ರಮ ಮಾಡೋದಾದ್ರೆ, ಇಂಥ ಕಾರ್ಯ ಮಾಡೋದಾದ್ರೆ ಸದಾ ತೆರೆದ ಬಾಗಿಲಿನ ಸ್ಥಾನ ಒಂದು ಇಲ್ಲಿದೆ ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ನೀವು ಇಟ್ಕೊಳ್ಬೇಕು. ಮತ್ತೆ ನಮ್ಮ ಅಪೇಕ್ಷೆಯನ್ನು ಈಗಾಗಲೇ ಕೆಲವರು ನಾವು ಪ್ರಸ್ತಾಪ ಮಾಡಿದ್ವು. ಇವತ್ತು ಸಂಸ್ಕೃತದಲ್ಲಿ ಉತ್ತಮ ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಇಲ್ಲಿ ಕರೆಯಲಾಗಿದೆ, ಅವರಿಗೆ ಆಶೀರ್ವಾದ ಕೊಡಲಾಗಿದೆ. ನೀವೊಂದು ಕಾರ್ಯಕ್ರಮವನ್ನು ಸದ್ಯದಲ್ಲಿ ಆಯೋಜನೆ ಮಾಡಬೇಕು. ಅದೇನು ಅಂದರೆ, ಸಂಸ್ಕೃತ ತೆಗೆದುಕೊಂಡ ಪ್ರತಿಯೊಬ್ಬರನ್ನೂ ಕರಿಬೇಕು. ಈ ಕಾರ್ಯಕ್ರಮ ನಡಿಬೇಕು, ಇದು ಪ್ರತ್ಯೇಕ, ಇದರ ಬದಲಿಗೆ ಅದು ಅಂತ ಹೇಳ್ತಾ ಇರೋದಲ್ಲ. ಇದು ನಡೀಲಿ, ಎಲ್ಲ ಕಡೆ ನಡೆಯುವ ಹಾಗೆ ನಡೀಲಿ. ಇದಲ್ಲದೆ ಯಾರೆಲ್ಲ ಸಂಸ್ಕೃತ ತಗೊಂಡಿದ್ದಾರೋ ಅವ್ರು ಎಷ್ಟಾರು ಅಂಕ ಪಡ್ಕೊಳ್ಳಿ. ಸಂಸ್ಕೃತವನ್ನು ಸ್ವೀಕಾರ ಮಾಡಿದಂಥ ಪ್ರತಿಯೊಂದು ಮಗು, ಆ ಮಗುವಿನ ಹೆತ್ತವರು ಮತ್ತು ಆ ಭಾಷೆ ಕಲಿಸ್ತವ್ರು, ಸಂಸ್ಕೃತವನ್ನು ಕಲಿಸ್ತವ್ರು ಎಲ್ಲರೂ ಇಲ್ಲಿಗೆ ಬರಬೇಕು. ಅದರ ಸಂಪೂರ್ಣ ಹೊಣೆಗಾರಿಕೆಯನ್ನ ಮಠ ಸ್ವೀಕಾರ ಮಾಡ್ತದೆ. ನೀವು ಯಾವ ಯೋಚನೆ ಇಲ್ಲದೆ ಒಂದು ಒಳ್ಳೆ ಸಮ್ಮೇಳನವನ್ನು ನೀವು ಮಾಡಿ. ದೊಡ್ಡ ಹಾಲಿದೆ ನಮ್ಮಲ್ಲಿ, ಅದು ನಮ್ಮ ಅಪೇಕ್ಷೆ ಏನಂದ್ರೆ ಇದು ಸಾಕಾಗದಿರುವಂತೆ ಆಗಬೇಕು ಅಂತ, ನಾವು ದೊಡ್ಡ ಬಯಲಿಗೆ ಹೋಗುವಂತೆ ಆಗಬೇಕು ಅಂತ, ಇಲ್ಲಿ ಈ ಸ್ಥಾನ, ಇಲ್ಲಿ ಸ್ಥಳ ಸಾಕಾಗದೆ ಅಂತ. ಅಂತಹದ್ದೊಂದು ಸಂಸ್ಕೃತೋತ್ಸವವನ್ನು, ಸಂಸ್ಕೃತ ಸಮ್ಮೇಳನವನ್ನು ನೀವು ಇಲ್ಲಿ ಮಾಡಬೇಕು. ಅದಕ್ಕೆ ಪೂರ್ಣವಾದ ಒತ್ತಾಸೆಯನ್ನು ಮಠ ನೀಡ್ತದೆ, ತುಂಬ ಸಂತೋಷ ಪಡ್ತದೆ ಮಠ ಅಂತ ಕಾರ್ಯಕ್ರಮ ಇಲ್ಲಿ ಆಗಬೇಕು, ಆಗಲಿ ಅಂತ ಅಪೇಕ್ಷೆ ಪಡ್ತದೆ. ಅದು ಮಾತ್ರ ಅಲ್ಲ, ವರ್ಷ ಇಡೀ ನೀವು ಯಾವ್ಯಾವಾಗ ಸಂಸ್ಕೃತದ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಅನಿಸ್ತದೋ ನೀವು ನಮ್ಮ ನೆನಪು ಮಾಡ್ಕೊಳ್ಳಿ, ನೀವು ಗೋಕರ್ಣ ಅಶೋಕಿಯ ನೆನಪು ಮಾಡ್ಕೊಳ್ಳಿ. ಇದೆಲ್ಲ ಕಟ್ಟಿದ್ದು ಸಾರ್ಥಕ ಆಗ್ತದೆ ಹಾಗೆ ನೀವು ಮಾಡಿದಾಗ ಎಂಬುದಾಗಿ ಈ ಸಮಯದಲ್ಲಿ ನಾವು ನೆನಪಿಸ್ಕೊಂಡು ತುಂಬ ಸಂತೋಷ ಪಡ್ತಾ, ಈ ಕಾರ್ಯಕ್ರಮಕ್ಕೋಸ್ಕರವಾಗಿ, ಇಲ್ಲಿ ನಡೆದದಕ್ಕೋಸ್ಕರವಾಗಿ ತುಂಬ ಸಂತೋಷ ಪಡ್ತಾ, ಮಕ್ಕಳಿಗೆ ಮತ್ತೆ ಮತ್ತೆ ಆಶೀರ್ವಾದ ಮಾಡ್ತಾ, ಈ ಭಾಷೆಯನ್ನು ನೀವು ಕಲೀಲೇಬೇಕು, ಚೆನ್ನಾಗಿ ಕಲಿಬೇಕು, ಮಾತನಾಡುವಂತೆ ಕಲಿಬೇಕು ಅಂತ, ಸುಲಲಿತವಾಗಿ ಮಾತನಾಡುವಂತೆ, ಮತ್ತು ಗ್ರಂಥಗಳನ್ನು ಓದೋ ಶಕ್ತಿ ನಿಮಗೆ ಬರಬೇಕು. ನೀವು ಗ್ರಂಥ ಓದೋ ಶಕ್ತಿ ನಿಮಗೆ ಬಂತು ಅಂದರೆ ಅದು ಅದ್ಭುತ ಆಗ್ತದೆ. ನಾವು ಹೇಗೆ ನಿಮ್ಮ ಹಾಗೆ ಸಂಸ್ಕೃತ ಕಲ್ತಿದ್ದು, ಚಿಕ್ಕ ವಯಸ್ಸಿನಲ್ಲಿ ಕಲಿತ ನಂತರ ಸಂಸ್ಕೃತ ನಮಗೆ ಹೇಗೆ ಬೆಳೀತು ಅಂದರೆ, ನಾವು ರಾಮಾಯಣವನ್ನು ಓದ್ತಾ ಇದ್ವು ಅಂತ, ವಾಲ್ಮೀಕಿ ರಾಮಾಯಣವನ್ನು ಓದ್ತಾ ಇದ್ವು ಅಂತ. ವಾಲ್ಮೀಕಿ ರಾಮಾಯಣದ ಭಾಷೆ ತುಂಬ ಸರಳ, ತುಂಬ ಮನೋಜ್ಞ. ಅವತ್ತಿನ ಕಾಲದ ಆಡು ಭಾಷೆ ಹೇಗಿತ್ತು ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ನೀವು ವಾಲ್ಮೀಕಿ ರಾಮಾಯಣ ಓದಿದ್ರೆ ನಿಜವಾದ ಸಂಸ್ಕೃತ ಯಾವುದು ಅಂತ ಗೊತ್ತಾಗ್ತದೆ. ಸಹಜ ಸಂಸ್ಕೃತ ಮತ್ತು ಸಂಸ್ಕೃತದ ಸೊಗಡಿರುವ ಸಂಸ್ಕೃತ ಅದ್ಯಾವುದು ಅಂತ ನಿಮಗೆ ವಾಲ್ಮೀಕಿ ರಾಮಾಯಣ ಓದಿದಾಗ ಗೊತ್ತಾಗ್ತದೆ. ನೀವು ಓದ್ಬೋದು ವಾಲ್ಮೀಕಿ ರಾಮಾಯಣವನ್ನು. ನೀವು ಓದ್ತಾ ಓದ್ತಾ ಹೋದ್ರೆ ನಿಮ್ಗೆ ಅರ್ಥ ಆಗ್ತಾ ಅರ್ಥ ಆಗ್ತಾ ಹೋಗ್ತದೆ. ಸಮ್ಯಕ್ ಪ್ರತಿಷ್ಠಾನದವರು ಒಂದು ಪುಸ್ತಕ ತೋರಿಸಿದ್ರು ನಮಗೆ, ಅದು ಚಿತ್ರ ರಾಮಾಯಣ. ರಾಮಾಯಣದ ಚಿತ್ರಗಳಿದಾವೆ ಪುಸ್ತಕದ, ತುಂಬ ತುಂಬ ಒಳ್ಳೊಳ್ಳೆ ಚಿತ್ರಗಳು, ವಾಲ್ಮೀಕಿ ರಾಮಾಯಣವನ್ನು ಅನುಸರಿಸಿರ್ತಕ್ಕಂಥದ್ದು. ಕೆಳಗಡೆಗೆ ಸಂಸ್ಕೃತ ಭಾಷೆಯಲ್ಲಿ ಡಿಸ್ಕ್ರಿಪ್ಷನ್, ಅದರ ವಿವರಣೆ ಇರ್ತಕ್ಕಂಥದ್ದು. ಆ ರೀತಿಯ ಒಂದು ರಾಮಾಯಣದ ಅಮರಚಿತ್ರಕಥೆ ಆ ರೀತಿ ಇರ್ತಕ್ಕಂಥ ಒಂದು ಪುಸ್ತಕ ತೋರಿಸಿದ್ರು. ನೀವು ಓದ್ತಾ ಹೋದ್ರೆ ಭಾಷೆ ಕಲಿತಾ ಹೋಗ್ತೀರಿ ನೀವು, ಯಾಕೆ ನಿಮ್ಗೆ ರಾಮಾಯಣ ಗೊತ್ತಿದೆ, ಸಂಸ್ಕೃತ ಗೊತ್ತಾಗ್ತದೆ ಅಂತ. ಹಾಗೆ ಅದೇ ರೀತಿಯಲ್ಲಿ ಸಂಸ್ಕೃತದಲ್ಲಿರ್ತಕ್ಕಂಥ ಮೂಲ ವಾಲ್ಮೀಕಿ ರಾಮಾಯಣವನ್ನು ನೀವು ಓದ್ತಾ ಹೋದ್ರೆ ನಿಮ್ಗೆ ಭಾಷೆ ತಾನಾಗಿ ಬರ್ತಾ ಹೋಗ್ತದೆ. ಆ ಭಾಷೆ ನಿಮ್ಗೆ ಬಂದ್ರೆ, ವಾಲ್ಮೀಕಿ ರಾಮಾಯಣದ ಭಾಷೆ ನಿಮ್ಗೆ ಬಂದ್ರೆ ಅಷ್ಟೂ ಒಳ್ಳೆ ಭಾಷೆ ಅದು ಅಂತ, ಅಷ್ಟು ಉತ್ತಮವಾಗಿರ್ತಕ್ಕಂಥ ಭಾಷೆ ಅದು ಅಂತ. ಆ ತರಹ ಸಂಸ್ಕೃತ ನಮಗೆ ಬೆಳೀಲಿ ಎಂಬುದಾಗಿ ನಾವು ಹಾರೈಸಿ, ಸಂಸ್ಕೃತ ಬಂದರೆ ಸಂಸ್ಕೃತಿಯೂ ಬರ್ತದೆ. ಅದನ್ನೇ ಆರಂಭದಲ್ಲಿ ಹೇಳಿದ್ದು ನಾವು, ನುಡಿಯಿಂದ ಸಂಸ್ಕಾರ ಅಂತ. ಹಾಗಾಗಿ ಸಂಸ್ಕೃತಿ ಕೂಡ ಭಾಷೆಯ ಮೂಲಕವಾಗಿ ಬರ್ತಕ್ಕಂಥದ್ದು. ಹಾಗಾಗಿ ಭಾಷೆಯನ್ನ, ಮೂಲ ಭಾಷೆ ಇದು. ನೀವು ಕನ್ನಡ ಮಾತಾಡ್ತೀರಿ, ಸಂಸ್ಕೃತಮಯವೇ ಅದು. ಕನ್ನಡದಲ್ಲಿ ಏನಿದೆ ಸಂಸ್ಕೃತವೇ ಇರ್ತಕ್ಕಂಥದ್ದು, ಬೇರೆ ಏನೂ ಇಲ್ಲ. ಒಂದು ನೇರ ಸಂಸ್ಕೃತ ಅಥವಾ ಸಂಸ್ಕೃತದಿಂದ ಬಂದಿರತಕ್ಕಂಥದ್ದು. ಈಗಿನ ಕಾಲದಲ್ಲಿ ಹೇಗಾಗಿದೆ, ಸಂಸ್ಕೃತದಿಂದ ಇಂಗ್ಲೀಷಿಗೆ ಹೋಗಿ ಅಲ್ಲಿಂದ ಬಂದಿರತಕ್ಕಂಥದ್ದು, ಸಂಸ್ಕೃತದಿಂದ ಇನ್ಯಾವುದೋ ಭಾಷೆಗೆ ಹೋಗಿ ಅಲ್ಲಿಂದ ಬಂದಿರತಕ್ಕಂಥದ್ದು. ಇದೇ ಮೂಲ, ಇಲ್ಲಿಂದ ಹೋಗಿದೆ ಎಲ್ಲ ಕಡೆಗೂ, ಅಲ್ಲಿಂದ ಬರುವಂಥದ್ದು ಅಂತ. ನಾವು ಇಂಗ್ಲೀಷಲ್ಲಿ ನೋ ಅಂತ ಹೇಳ್ತೇವೆ. ಸಂಸ್ಕೃತ ಪಕ್ಕಾ ಸಂಸ್ಕೃತ ಶಬ್ದ ಅದು ಅಂತ. ಅದು ವ್ಯತ್ಯಾಸ ಕೂಡ ಆಗದೆ ಹಾಗೆ ಹೋಗ್ಬಿಟ್ಟಿದೆ ಅಲ್ಲಿಗೆ ಅಂತ. ಕೆಲವು ಶಬ್ದಗಳು ವ್ಯತ್ಯಾಸ ಆಗಿ ಹೋಗಿದ್ದಾವೆ. ಇದು ಹಾಗಲ್ಲ, ಇದ್ದಕ್ಕಿದ್ದ ಹಾಗೆ ಹಾಗೆ ಚಂದದಲ್ಲಿ ಕದ್ದಿರುವಂಥದ್ದು, ತೆಗೆದುಕೊಂಡು ಹೋಗಿರುವಂಥದ್ದು, ಇಲ್ಲಿಂದಲೇ ಭಿಕ್ಷೆ ಪಡ್ಕೊಂಡಿರ್ತಕ್ಕಂಥದ್ದು ಏನೋ ಒಂದು ಅಂತೂ ಇಲ್ಲಿಂದಲೇ ಹೋಗಿದೆ ಅದು ಅಂತ. ಹಾಗಾಗಿ ಈ ಭಾಷೆ ಚೆನ್ನಾಗಿ ಗೊತ್ತಿದ್ರೆ ಎಲ್ಲ ಭಾಷೆಗಳ ಮೇಲೆ ನಮ್ಮ ಪ್ರಭುತ್ವ ಬರಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪು ಮಾಡ್ತಾ, ಈ ನಮ್ಮ ಇಲ್ಲಿ ಇಡೀ ಆವರಣ ಇದೆಯಲ್ಲ, ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಆವರಣ, ಇಲ್ಲಿ ಎಲ್ಲರೂ ಸಂಸ್ಕೃತ ಮಾತನಾಡಬೇಕು ಅಂದ್ರೆ ಪದೇ ಪದೇ ನಾವು ಹೇಳ್ತಾ ಇದ್ದೀವಿ, ಸಂಸ್ಕೃತ ಪ್ರತಿಯೊಬ್ಬರಿಗೂ ಬರಬೇಕು ಅಂತ. ಯಾರಿಗೆಲ್ಲ ಅಂದ್ರೆ ಮಕ್ಕಳಿಗೆಲ್ಲ ಬರಬೇಕು, ಶಿಕ್ಷಕ ವೃಂದಕ್ಕೂ ಬರಬೇಕು ಸಂಸ್ಕೃತ, ಬೇರೆ ಸಿಬ್ಬಂದಿಗಳಿಗೂ ಬರಬೇಕು, ಇಲ್ಲಿ ಅಡುಗೆ ಮಾಡೋರಿಗೂ ಸಂಸ್ಕೃತ ಬರಬೇಕು.
ಗಿಡ ಮರ ನೋಡ್ಕೊಳ್ಳೋರಿಗೂ ಸಂಸ್ಕೃತ ಬರಬೇಕು, ಕೂಲಿ ಕೆಲಸ ಮಾಡೋರಿಗೂ ಸಂಸ್ಕೃತ ಬರಬೇಕು. ಇಡೀ ಆವರಣದಲ್ಲಿ ಪ್ರತಿಯೊಬ್ಬರಿಗೂ, ಮತ್ತು ಎಲ್ಲಿವರೆಗೆ ಅಂದರೆ ಸಮಿತಿಯಲ್ಲಿ ಯಾರಿದ್ದಾರೋ ಆ ಸಮಿತಿಯವರಿಗೂ ಕೂಡ ಸಂಸ್ಕೃತ ಬರಬೇಕು ಎಂಬುದಾಗಿ ಒಂದು ಆಗ್ರಹವನ್ನು ನಾವು ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಅದು ಫಲ ಕೊಡೋ ಲಕ್ಷಣಗಳು ಕಾಣ್ತಾ ಇದ್ದೇವೆ. ಸ್ವಲ್ಪ ಅದು ಬೀಜ ಬಿತ್ತುತ್ತಾ ಇರ್ತಕ್ಕಂಥ, ಆ ಬೀಜಾವಾಪ ಆಗ್ತಾ ಇರ್ತಕ್ಕಂಥ ಸೂಚನೆಗಳು ಕಾಣ್ತಾ ಇದ್ದಾವೆ. ತುಂಬ ಸಂತೋಷ. ನೀವು ಮುಂದೆಯೂ ಕೂಡ ಸಂಸ್ಕೃತವನ್ನು ಚೆನ್ನಾಗಿ ಬಲ್ಲವರಾಗಿ ಮತ್ತೆ ನೀವು ಇಲ್ಲಿಗೆ ಬರುವಂತೆ ಆಗಲಿ ಎಂಬುದಾಗಿ ಆಶಿಸಿ, ಇಂದಿಲ್ಲಿ ಸೇರಿರ್ತಕ್ಕಂಥ ಎಲ್ಲರನ್ನು ಅತ್ಯಂತ ಪ್ರೀತಿಯಾದರಗಳಿಂದ ಹರಸಿ, ಮತ್ತು ಈ ಮೂರೂ ಸಂಸ್ಥೆಗಳು ಇವು ಮಠವನ್ನು ತವರಿನಂತೆ ಭಾವಿಸಿ ಇಲ್ಲಿ ತಮ್ಮ ಚಟುವಟಿಕೆಗಳನ್ನು ನಿರಂತರವಾಗಿ, ತಮ್ಮ ಅಂಗಳದಂತೆ ಭಾವಿಸಿ ಈ ಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸಲಿ ಎಂಬುದಾಗಿ ಈ ಸಮಯದಲ್ಲಿ ಅಪೇಕ್ಷಿಸಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಹರಸ್ತೇವೆ. ಎಲ್ಲರಿಗೂ ಸಂಸ್ಕೃತಿ ಬರಲಿ, ಸಂಸ್ಕೃತ ಬರಲಿ ಎಂಬುದಾಗಿ ಆಶಿಸ್ತೇವೆ. ಒಳಿತಾಗಲಿ ಅಂತ ಪ್ರಣಯ ಆಗ್ತದೆ. hareraama.